ಚಿಕ್ಕಮಗಳೂರು ಜಿಲ್ಲಾಡಳಿತವು ಕಂದಾಯ ಮತ್ತು ಅರಣ್ಯ ಇಲಾಖೆ ಭೂಮಿಗಳ ಜಂಟಿ ಸರ್ವೆಗೆ ಚಾಲನೆ ನೀಡಿರುವುದನ್ನು ಕಸ್ತೂರಿ ರಂಗನ್ ವರದಿ ಮತ್ತು ಮುಳ್ಳಯ್ಯನಗಿರಿ ಮೀಸಲು ಯೋಜನೆ ವಿರೋಧಿ ಹೋರಾಟ ಸಮಿತಿ ಸ್ವಾಗತಿಸುತ್ತಿದೆ ಎಂದು ಕಸ್ತೂರಿ ರಂಗನ್ ವರದಿ ಮತ್ತು ಮುಳ್ಳಯ್ಯನಗಿರಿ ಮೀಸಲು ಯೋಜನೆ ವಿರೋಧಿ ಹೋರಾಟ ಸಮಿತಿ ಸಂಚಾಲಕರಾದ ಎಸ್ ವಿಜಯಕುಮಾರ್ ಅವರು ತಿಳಿಸಿದ್ದಾರೆ.
ಸಮಿತಿ ಕಸ್ತೂರಿ ರಂಗನ್ ವರದಿ ವಿರೋಧಿ ಹೋರಾಟ ಸಮಿತಿ ಮತ್ತು ಮುಳ್ಳಯ್ಯನಗಿರಿ ಸಂರಕ್ಷಿತ ಮೀಸಲು ಪ್ರದೇಶ ವಿರೋಧಿ ಹೋರಾಟ ಸಮಿತಿಯ ವತಿಯಿಂದ ಏನು ಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಮೊದಲನೇ ಬೇಡಿಕೆ ಜಂಟಿ ಸರ್ವೆ ಆಗಬೇಕು ಅಂತ. ಈ ಸರ್ವೆಯನ್ನು ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾಡಳಿತ ಹಾಗೂ ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳು ಬಹಳಷ್ಟು ಸಹಕಾರ ಮಾಡಿ ಇದನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಹಾಗಾಗಿ ನಮ್ಮ ಸಮಿತಿಯ ಪರವಾಗಿ ಅವರಿಗೆ ಎಲ್ಲ ಸ್ವಾಗತವನ್ನು ಹೇಳ್ತಾ ಇದ್ದೀವಿ. ಈ ಈ ನಿರ್ಧಾರವನ್ನು ನಾವು ಸ್ವಾಗತ ಮಾಡ್ತಾ ಇದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು ಮೂರು ವರ್ಷಗಳಿಂದ ಸತತವಾಗಿ ಹೋರಾಟ ನಡೆಸಿದರ ಫಲವಾಗಿ ಜಿಲ್ಲಾಡಳಿತ ನಡೆಸುತ್ತಿರುವ ಜಂಟಿ ಸರ್ವೆ ನಡೆಸಲಾಗುತ್ತಿದ್ದು, ಇದಕ್ಕಾಗಿ ಶ್ರಮಿಸಿದ ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಮತ್ತು ಹೋರಾಟದಲ್ಲಿ ಭಾಗವಹಿಸಿ ಶ್ರಮಿಸಿದ ಜನಸಾಮಾನ್ಯರು, ರಾಜಕೀಯ ಪಕ್ಷಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಗೆ ಸಮಿತಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದೆ ಎಂದು ಹೇಳಿದ್ದಾರೆ.
ಸೊ ಈ ಸ್ವಾಗತ ಮಾಡೋದ್ರ ಜೊತೆಯಲ್ಲೇ ಈಗ ಏನು ಜಂಟಿ ಸರ್ವೆ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಜಿಲ್ಲಾಡಳಿತ ಮತ್ತು ಚುನಾಯಿತ ಪ್ರತಿನಿಧಿಗಳು ಕರೆದು ಸಭೆ ಮಾಡಿ ಕಡ್ಡಾಯವಾಗಿ ಸೂಚನೆ ಕೊಡಬೇಕು. ಆ ಸರ್ವೆ ನಂಬರಲ್ಲಿರ್ತಕ್ಕಂಥ ಏನು ಜನರಿಗೆ ಬೇಕಾಗತಕ್ಕಂಥ ಏನು ರಸ್ತೆ, ಕಾಲ್ದಾರಿ, ನೀರಿನ ತೊರೆಗೆ ಹೋಗ್ತಕ್ಕಂಥ ರಸ್ತೆ, ಮತ್ತು ಅಲ್ಲಿಂದ ನೀರಿನ ಅನುಭವ, ಅಲ್ಲಿರ್ತಕ್ಕಂಥ ಫಿಫ್ಟಿ ಸೆವೆನ್ ಹಾಕಿರ್ತಕ್ಕಂಥ ರೈತರ ಹಿಡುವಳಿ ಭೂಮಿಗಳು, ಡಾಕ್ಯುಮೆಂಟ್ ಇರ್ತಕ್ಕಂಥ ಹಿಡುವಳಿ ಭೂಮಿಗಳು, ಮತ್ತು ಇತರೆ ಇರ್ತಕ್ಕಂಥ ಸರ್ಕಾರಿ ಸ್ವತ್ತುಗಳು, ಈ ಎಲ್ಲದನ್ನ ಗುರುತು ಮಾಡಿ ಈ ಏನಿದೆ ಅನ್ನೋದನ್ನ ಹೇಳಬೇಕು. ಯಾರ್ಯಾರು ಇದ್ದಾರೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಆಯಾ ಸರ್ವೆ ನಂಬರ್ ಇರೋದನ್ನ ನಂಬರಲ್ಲಿ ಇರೋದನ್ನ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರಬೇಕು. ನಿರ್ಧಾರ ಸರ್ಕಾರ ಏನಾದ್ರು ತಗೊಳ್ಳಿ, ಆದರೆ ಹೋಗ್ತಕ್ಕಂಥ ಅಧಿಕಾರಿಗಳು ಆ ಕೆಲಸವನ್ನ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಅದ್ರ ಜೊತೆಯಲ್ಲಿ ಜಿಲ್ಲಾಡಳಿತಕ್ಕೆ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ನೀವು ಯಾವುದೇ ಅರಣ್ಯನ ಏನು ಸರ್ವೆ ಮಾಡ್ತಾ ಇದ್ದೀರಿ ಅಂದ್ರೆ ಡೀಮ್ಡ್ ಫಾರೆಸ್ಟ್ ಸರ್ವೆ ಮಾಡ್ತಾ ಇರೋದೆಲ್ಲ ಕಂದಾಯ ಭೂಮಿಗಳಾಗಿರೋದ್ರಿಂದ ಆ ಕಂದಾಯ ಭೂಮಿಗಳ ನೀವು ಗೋಮಾಳವನ್ನು ಕಡ್ಡಾಯವಾಗಿ ರಿಸರ್ವ್ ಮಾಡಿ. ಯಾಕಂದ್ರೆ ಕೇವಲ ಮನುಷ್ಯರಿಗೆ ನೀವು ಯೋಚನೆ ಮಾಡಿದ್ರೆ ಆಗೋದಿಲ್ಲ, ಕಾಡು ಪ್ರಾಣಿಗಳಿಗೆ ಯೋಚನೆ ಮಾಡಿದ್ರೆ ಆಗೋದಿಲ್ಲ. ನಾವು ಸಾಕ್ತಕ್ಕಂಥ ದನಕರುಗಳಿಗೆ ನಮಗೆ ಈಗ ಜಾಗ ಬೇಕಾಗಿದೆ. ಕಡ್ಡಾಯವಾಗಿ ಆ ಗ್ರಾಮಗಳಲ್ಲಿ ಆ ಸರ್ವೆ ನಂಬರ್ಗಳಲ್ಲಿ ನೀವು ಗೋಮಾಳವನ್ನು ಫಿಕ್ಸ್ ಮಾಡಿ, ನಂತರ ಯಾರೆಲ್ಲ ಫಿಫ್ಟಿ ಸೆವೆನ್ ಅರ್ಜಿ ಇದ್ದಾರೆ ಅವ್ರನ್ನ ಕ್ಲಿಯರ್ ಮಾಡಿ, ಉಳಿಕೆದನ್ನ ನೀವು ಅರಣ್ಯಕ್ಕೆ ತಗೊಳ್ಳಿಕ್ಕೆ ನಮ್ದು ಯಾವುದೂ ಅಭ್ಯಂತರ ಇರೋದಿಲ್ಲ. ನಿವೇಶನಕ್ಕೆ ಬಹಳ ಮೊದಲನೇ ಆದ್ಯತೆ ಕೊಡಬೇಕು. ಯಾಕೆಂದ್ರೆ ಇವತ್ತು ಸಾವಿರಾರು ಎಕರೆ ಜಮೀನು ಹೊಂದಿರತಕ್ಕಂಥ ವರ್ಗ ಒಂದು ಕಡೆ ಇದ್ರೆ ಇಪ್ಪತ್ತು ಮೂವತ್ತು ಸೈಟ್ ಇಲ್ಲದೆ ಅಜ್ಜ ತಾತ ಮುತ್ತಾತನ ಕಾಲದಿಂದ ಹಾಗೆ ಮಣ್ಣಾಗಿ ಮಣ್ಣಾಗ್ತಾ ಇರ್ತಕ್ಕಂಥ ಜನರ ಸಂಖ್ಯೆ ಜಾಸ್ತಿ ಆಗಿದೆ. ಹೆಚ್ಚಿನ ಭೂಮಿಯ ಲಭ್ಯತೆ ಇರ್ತಕ್ಕಂಥ ನಮ್ಮಂಥ ಜಿಲ್ಲೆಗಳದು ಆಗಬಾರದು, ಪ್ರತಿಯೊಬ್ಬರಿಗೂ ಸೈಟ್ ಆಗಬೇಕು ಅನ್ನೋದು ನಮ್ಮ ಕೋರಿಕೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕರಾದ ಕೆಕೆ ರಘು, ಮನು ಆರಾಧ್ಯ, ಶಾಂತಕುಮಾರ್ ಉಪಸ್ಥಿತರಿದ್ದರು.